Is there guidance value? ಇದನ್ನೆಲ್ಲ ತಾಂತ್ರಿಕವಾಗಿಯೂ ನಾವು ನೋಡಬೇಕಾಗುತ್ತೆ, ಇರಲಿ. ಆದರೆ ಕಾರಣ the best known to the courts, court has fixed, considering guidance value, the rate of this land. Ownership is not decided. If TDR is given, Narayanaswamy ಅವರು ಹೇಳಿದರು, ಆಮೇಲೆ ಮಾನ್ಯ ರವಿಕುಮಾರ್ ಅವರು ಹೇಳಿದರು, TDR ಕೊಡೋದ್ರಿಂದ ಏನು ಇದು? If TDR is given, to whom should it be given? ಯಾರಿಗೆ ಕೊಡಬೇಕು ಹೇಳಿ? ನಾವು ಮಹಾರಾಜರ ಕುಟುಂಬ ಅನ್ನೋದು ಒಂದು ನಿಮ್ಮ ಭಾವನಾತ್ಮಕವಾಗಿ ನೀವು ಗೌರವದಿಂದ ಹೇಳಿದಿರಿ, ಅದರಲ್ಲಿ ಎರಡು ಅಭಿಪ್ರಾಯ ಇಲ್ಲ. ಅಲ್ಲೇನೆ ನಮಗೆ ಕೊಡೋದಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ತಾಂತ್ರಿಕ ಪರಿಸ್ಥಿತಿ ಹಾಗೂ ಕೋರ್ಟ್ಗಳಲ್ಲಿ ಅವರಿಂದ ಈಗ ನಾವು ಹೋಗಿ ನೀವು ಚರ್ಚೆ ಮಾಡಿರಿ ಅಂದರೆ ಟು ಹೂಮ್ should we go, ಅವೆಲ್ಲ ಮಾತುಗಳು ಬರ್ತವೆ. ಆದರೆ ಅದ್ರ ಕಡೆ ನಾನು ಲಕ್ಷ್ಯ ಕೊಡೋದಿಲ್ಲ. ಅದ್ರ ಜೊತೆಗೆ ಈಗ ಕಂಟೆಂಪ್ಟ್ ಪಿಟಿಷನ್ ಇದೆ. ನಿಮ್ಗೆ ಹೇಳ್ತೀನಿ, 2021ರೊಳಗೆ ಕಂಟೆಂಪ್ಟ್ ಕೇಸ್ is filed. ಅವಾಗ ನಾವಿರಲಿಲ್ಲ, ತಾವಿದ್ರಿ. ಇದು ಮತ್ತೆ ನಮ್ಮ ಸರ್ಕಾರ ಇದ್ದಾಗೂ ಬಂತಿತ್ತು. Supreme Court in contempt case on 10/12/24 has fixed the value of 3,011 crores. 15 ಎಕರೆ 17.5 ಗುಂಟೆಗೆ. ಆಮೇಲೆ ಈ ಒಂದು ಆರ್ಡಿನೆನ್ಸ್ ಯಾಕೆ, why is this ordinance, why we brought this ordinance, why is this bill now brought to you? ಒಂದನೇದು, ಈ ಆರ್ಡಿನೆನ್ಸ್ ಮುಖಾಂತರ ನಾವು ಈ ಪ್ರಾಜೆಕ್ಟನ್ನು ಸರ್ಕಾರ ಮಾಡೋದು ಬಿಡೋದು ಅಧಿಕಾರವನ್ನು, ಆ ಬಲವನ್ನು ಕೊಡ್ರಿ ಅನ್ನೋದಕ್ಕೆ ನಿಮಗೆ ಈ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇವೆ. ಅದರ ಜೊತೆಗೇ ಇವತ್ತು ಈ ವ್ಯಾಲ್ಯೂಯೇಷನ್ ಬಗ್ಗೆ ಇವೆರಡು important things in the bill. ಆಮೇಲೆ ನಾವು ಹೇಳುವಾಗ, ನೀವು ಕೇಳುವಾಗ, ಈಗಾಗಲೇ ಮೊನ್ನೆ ಹಿರಿಯರಾದ ವಿಶ್ವನಾಥ್ ಅವರು ಹೇಳಿದರು, ನಾವು ಇತ್ತಾಗೊಂದು ಮಾತಾಡ್ತೀವಿ, ಅತ್ತಾಗೊಂದು ಮಾತಾಡ್ತೀವಿ, ಎಲ್ಲ ಭಾಷಣದ ವಸ್ತುಗಳಾಗ್ತಾವು ಅಂತೆಲ್ಲ ಹೇಳಿದರು. ನಾನು ಈಗಾಗಲೇ ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಆ ಆರ್ಡರನ್ನು ಓದಿದರು. 18/12/2022ರೊಳಗೆ your government has taken a decision to withdraw from going ahead. ನಾನು ಅದನ್ನು ಓದ್ಬಿಡ್ತೇನೆ ನಿಮಗೆ.
BBMPಯು ಈಗಾಗಲೇ ಕ್ರಮವಹಿಸಿರುವುದರಿಂದ ಪ್ರಶ್ನಿತ ಬೆಂಗಳೂರು ಅರಮನೆ ಮೈದಾನದ ಸ್ವತ್ತಿನ ಭಾಗಶಃ 15 ಎಕರೆ 39 ಗುಂಟೆ ಜಾಗವನ್ನು ಜಯಮಹಲ್ ರಸ್ತೆ ಮತ್ತು ಬಳ್ಳಾರಿ ರಸ್ತೆ ವಿಸ್ತೀರ್ಣ ಉದ್ದೇಶಕ್ಕಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಶಕ್ಕೆ ಪಡೆಯುವ ಪ್ರಸ್ತಾವನೆಯನ್ನು ಕೈಬಿಟ್ಟು ಆದೇಶಿಸಿದೆ. ಮುಂದುವರೆದು ಆಯುಕ್ತರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವರು ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಜಯಮಹಲ್ ರಸ್ತೆ ಮತ್ತು ಬಳ್ಳಾರಿ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ 30/3/2009ರಂದು ಸರ್ಕಾರಕ್ಕೆ ಸಲ್ಲಿಸಿರುವ ಪ್ರಸ್ತಾವನೆಯನ್ನು ಹಿಂಪಡೆಯಲು ಉದ್ದೇಶಿಸಿರುವುದಾಗಿ ತಿಳಿಸಿ ಪ್ರಸ್ತಾವನೆ ಹಿಂತಿರುಗಿಸಲು ಕೋರಿರುವುದನ್ನು ಮಾನ್ಯ ಮಾಡಿ ಪ್ರಸ್ತಾವನೆಯನ್ನು ಹಿಂದಿರುಗಿಸಿದೆ. ಇದು ಆದೇಶ 8/12/2022. ಆಗ
ಅದು
ಆದೇಶ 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 if ಅಲ್ಲ ಅಲ್ಲ ನಾನು
ನಾವಲ್ಲಿ ಈ ಪ್ರಿಯಾಂಕ್ Kharge ಅವರು ಮಾತಾಡ್ತಾ ಡ್ರಾಫ್ಟ್ ಅಂತ ಹೇಳಿದರು. ಆದೇಶ ಆಗಿದ್ರೂ ಕೂಡ ಆದೇಶನ ಯಾರು ಚಾಲೆಂಜ್ ಮಾಡಿದಾರಾ?
ಅಲ್ಲ ಅಲ್ಲ
ಈ ಆದೇಶನ
ಒಂದು ಸೆಕೆಂಡ್.
ಆಮೇಲೆ ಕೇಳ್ರಿ, ಆಮೇಲೆ ಕೇಳಿ, ಆಮೇಲೆ ಕೇಳಿ,
ಚಾಲೆಂಜ್ ಮಾಡಿಲ್ಲ ಅಂತಂದ್ರೆ ಬಿಲ್ ಅವಶ್ಯಕತೆ ಇಲ್ಲ. ಯಾರು ಚಾಲೆಂಜ್ ಮಾಡಿಲ್ಲ ಅಂದ್ರೆ ಆದೇಶನ ಎಕ್ಸಿಕ್ಯೂಟ್ ಮಾಡಿ, ಬಿಲ್ಲಿನ ಅವಶ್ಯಕತೆ ಇಲ್ಲ.
ನೀವು ಹೇಳಿ, ಆಮೇಲೆ ಕೇಳಿ, ಆಮೇಲೆ ಕೇಳಿ.
ರೈಟ್. ಇದು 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 ಆದೇಶ. ಈ ಆದೇಶದ ಬಗ್ಗೆ ಅವ್ರಿಗೇನಾರ ಶಂಕೆ ಇದ್ದರೆ ಈ ಆದೇಶದ ಕಾಪಿನೂ ಕಳಿಸ್ಕೊಡ್ತೀನಿ. ಅಧ್ಯಕ್ಷರೇ, ಈ ವಿಚಾರದೊಳಗೆ, ಈ ವಿಷಯದೊಳಗೆ ಈಗ ಕಂಟೆಂಪ್ಟ್ ಕೇಸ್ ಪರ್ಜ್ ಮಾಡುವಂಥ ಸಂದರ್ಭದೊಳಗೆ ನಾವು ಸುಪ್ರೀಂ ಕೋರ್ಟ್ಗೂ ಹೇಳಬೇಕಾಗ್ತದೆ. It will be the government which will decide whether to go ahead with the project or not to go ahead with the project. ಹಿಂದೊಂದು ನೀವು ಹೇಳಿದ್ರಲ್ಲ, ಎಸ್, ನಾವು ನಮ್ಮಿಂದ ಒಂದು ಪತ್ರ ಹೋಗಿತ್ತು 2009 10, 9 11, 2019 ಹೋಗಿದೆ. ಅಧಿಕಾರಿಗಳು ಹೇಳಿರೋದು ಸತ್ಯ. ಆದರೆ ಆ ಸ್ಥಿತಿಯಿಂದ ಇವತ್ತು ನಾವೇನು ಸರ್ಕಾರದವ್ರು ನಿರ್ಣಯ ಮಾಡ್ತೀವಿ, ಅದನ್ನು ಮಾಡಬೇಕು ರಸ್ತೆ ಅಥವಾ ಕೈ ಬಿಡಬೇಕು, ಇಷ್ಟು ಬೆಲೆ ಕೊಡಬೇಕು ಕೊಡಬಾರ್ದು, ಇದನ್ನು ವಿಚಾರ ಮಾಡಿ ಮಾಡೋದಕ್ಕೆ ಅಧಿಕಾರ ಸರ್ಕಾರಕ್ಕಿದೆ ಅನ್ನೋದನ್ನು ಮತ್ತೊಮ್ಮೆ ಎಂಪವರ್ ಮಾಡೋದ್ರ ಜೊತೆಗೆ ಈ ಒಂದು ಪ್ರಕರಣದೊಳಗೆ ಯಾವ ಕಾರಣಕ್ಕೂ ಕಂಟೆಂಪ್ಟಿಗೂ ಅವಕಾಶ ಆಗಬಾರ್ದು. ನಮ್ಮ ಈ ಕೆಲಸ ಯಾವ ರೀತಿಯಿಂದ ಮಾಡಬೇಕು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಚಾರದಲ್ಲಿ ಈ ವಿವರಗಳನ್ನು ಕೊಟ್ಟಿದ್ದೇನೆ ಅಧ್ಯಕ್ಷರೇ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ. ನೀವು ಭಾವನಾತ್ಮಕವಾಗಿ ಆಗಿದ್ದೀರಿ. ಒಡೆಯರ್ ಮನೆತನ, ರಾಜ್ಯ ಮನೆತನ ನಿಮಗೆ ಎಷ್ಟು ಗೌರವ ಐತಿ, ಅದಕ್ಕಿಂತ ಕಡಿಮೆ ನಮಗೆ ಯಾರಿಗೂ ಇಲ್ಲ. ನಾವು ಅವರ ಆಡಳಿತದಲ್ಲಿ ಬಂದಿರದೇ ಇರೋರು ಇರಬಹುದು, ಆದರೆ ನಿಮ್ಮ ಗಮನಕ್ಕೆ ತರ್ತೇನೆ ನಾನು. ನಾವೆಲ್ಲ ಒಡೆಯರ್ ಮನೆತನದ ವಿಶೇಷ ಒಂದು ರೀತಿ ಶಿಷ್ಯರು, ಅನುಯಾಯಿಗಳು, ಅವರನ್ನು ಭಾಳಷ್ಟು ಗೌರವಿಸುವಂಥ ಮನೆತನದವ್ರು ನಾವು. ಜಯಚಾಮರಾಜೇಂದ್ರ ಒಡೆಯರವರು ತಮ್ಮ ಕೊನೆಯ ಕೆಲವು ತಿಂಗಳ ಮೊದಲು ನಮ್ಮ ಊರಿಗೆ ಹುಲ್ಕೋಟಿಯೊಳಗೆ, he was there in my village for 3 days, and my father was just attending him as just his associate or assistant like. And we have built, ನೀವು ಸಂಕನೂರವ್ರು ನೋಡಿದಾರೆ, ಅಲ್ಲಿ IB ಕಟ್ಸಿದೆ ಅಲ್ರಿ ಅಲ್ಲಿ ಹುಲ್ಕೋಟೆಗೆ, that was built during his time. ಅಂದರೆ ಇಷ್ಟು ನಮ್ಮ ಅವರ ಸಂಬಂಧಗಳು ಅದಾವು, ಅಷ್ಟೇ ಗೌರವ ಅದ. ಆದರೆ ಇದು ಪ್ರಜಾರಾಜ್ಯ, ನಾವು ನಾಗರಿಕರ ಹಿತ ಕಾಪಾಡಬೇಕಾಗುತ್ತೆ, ಸರ್ಕಾರದ ಹಿತ ಕಾಪಾಡಬೇಕಾಗುತ್ತೆ. ಯಾವುದೇ ಒಂದು ತಪ್ಪು ನಿರ್ಣಯ ಭಾವನಾತ್ಮಕವಾಗಿ ಮಾಡಿ ಒಂದು ಎಕರೆಗೆ 200 ಕೋಟಿ ರೂಪಾಯಿ ಕೊಟ್ಬಿಟ್ರೆ ನೀವು ಮುಂದೆ ಕರ್ನಾಟಕದೊಳಗೆ ಯಾವುದೂ ಪ್ರಾಜೆಕ್ಟೇ ಮಾಡೋಕ್ಕಾಗೋದಿಲ್ಲ, ಎಲ್ಲಿಯೂ ಪ್ರಾಜೆಕ್ಟ್ ಮಾಡೋಕ್ಕಾಗೋದಿಲ್ಲ. ಕೋರ್ಟ್ನವ್ರು ಹೇಳ್ತಾರೆ ಅಲ್ಲಿ ಕೊಟ್ಟಿರಿ, ಇಲ್ಲಿ ಕೊಡ್ರಿ. Is he not a citizen? Is he not equal to him? How can one be more equal than other? ಇವೆಲ್ಲವನ್ನ ನಾವು ನೀವು ಕೂಡ ಎದುರಿಸ್ಬೇಕಾಗುತ್ತೆ. ಆ ಹಿನ್ನೆಲೆಯೊಳಗೆ ಅಧ್ಯಕ್ಷರೇ ತಮ್ಮಲ್ಲಿ ಅರಿಕೆ ಮಾಡ್ತೀನಿ, ಈ ಬಿಲ್ಲನ್ನು ದಯಮಾಡಿ ಪಾಸ್ ಮಾಡಿಕೊಡ್ಬೇಕು ಅಂಥೇಳಿ ಈ ಸದನವನ್ನು ವಿನಂತಿ ಮಾಡ್ತೀನಿ.
ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಅಂಗೀಕೃತ. ಈಗ ಎರಡು ಪಕ್ಷದವ್ರ ಮೀಟಿಂಗ್ ಐತೆ ಅಂತ ನಾನು ಚೀಟಿ ಕಳಿಸ್ಯಾರ. 6 ಗಂಟೆಗೆ ಮೀಟಿಂಗ್ ಇದೆ ಅಂತ ನೀವೇ ಕಳಿಸ್ತೀರಿ, ನೀವು ಮಾತಾಡ್ತೀರಿ, ನಿಮ್ಮ ಅರ್ಜಿ, ನನಗೇನು ಪ್ರಶ್ನೆ.
ಇಲ್ಲ, ನಾನು ತುಂಬಾ ಸಮಯ ಅಂತ ತಗೊಳ್ಳೋದಿಲ್ಲ. ಎರಡು ಮೂರು ವಿಚಾರಗಳು ಹೇಳಿದ್ದಾರೆ, ಅದನ್ನ ನಾನು ಪ್ರಸ್ತಾಪ ಮಾಡಿ ಮಾನ್ಯ ಡಾಕ್ಟರ್ ಯತೀಂದ್ರ ಅವರು ಹೇಳಿದ್ರು, ಇದುವರೆಗೂ ಆ ಆಸ್ತಿ ಯಾರ್ದು ಅಂತ ಇನ್ನೂ ತೀರ್ಮಾನ ಆಗಿಲ್ಲ ಅಂತ.
ಅಂದರೆ ಬಿಟ್ವೀನ್ those
S S, ಅದು ಯಾರ್ದು ಅಂತ ಅಂದ್ರೆ ಅದು ಮಹಾರಾಜರದಾಗಿರ್ಲಿಲ್ವಾ?
ಅದರ ಮೇಲೆ ತಾನೇ ಹೋಗಿರೋದು. ಅಂದ್ರೆ ಮೊದಲು ಅವ್ರದ್ದಾಗಿತ್ತು, ಅದಾದ ನಂತರ ಸರ್ಕಾರ ನಮಗ್ ಬೇಕು ಅಂತೇಳಿ ಅದನ್ನ ನಾವು ಅಕ್ವೈರ್ ಮಾಡಿದ್ವಿ. ಆಗ 11 ಕೋಟಿ ರೂಪಾಯಿನ ಅಷ್ಟೇನೆ ಅದಕ್ಕೆ ನಾವು ಅದನ್ನ ಇಟ್ಟಿದ್ವಿ. ಇದೆಲ್ಲ ಬಂತು. ಅಂದ್ರೆ ಆಸ್ತಿ ಅವ್ರದ್ದಾಗಿತ್ತು, ಸರ್ಕಾರ ಅದನ್ನ ಕ್ಲೇಮ್ ಮಾಡಿದೆ, ನಾನು ಒಪ್ತೇನೆ. ಅದಾದ್ಮೇಲೆ ಈ ಆಸ್ತಿ ತೀರ್ಮಾನ ಆಗಿಲ್ಲ, ಕೋರ್ಟ್ನಲ್ಲಿ ಇದೆ. ಇರಬೇಕಾದ್ರೆ ಒಬ್ಬರದಾಗೇ ಇರಬೇಕದು. ಅದರಿಂದಲೇ ಈಗ ಬಿಲ್ ಬರ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಏನು ಹೇಳಿ ಅಂತಂದು, ಓನರ್ಶಿಪ್ದು ಕ್ಲೇಮ್ ಇರ್ತಕ್ಕಂಥದ್ದು ನನ್ನ ಮೊದಲನೇ ಹೇಳಿದೆ ನಾನು. ಈಗ ಕೋರ್ಟಲ್ಲಿ ನಮ್ಮ ಕಡೆ ಆದರೆ ಸರ್ಕಾರದ್ದು, ಅವ್ರ ಕಡೆ ಆದರೆ ಅವ್ರ ಸ್ವಂತದ್ದು. ಬಟ್ ತೀರ್ಮಾನ ಆಗಿಲ್ಲ. ಈಗ ನಮಗೆ ಅವಶ್ಯಕತೆ ಇದೆ, ಸಾರ್ವಜನಿಕ ಉದ್ದೇಶಕ್ಕೆ ಅದರ ಅವಶ್ಯಕತೆ ಇದೆ.
ಅಲ್ಲ, ಅವರು ಅಲ್ಲಿನೂ ತೀರ್ಮಾನ ಆಗಿಲ್ಲ ಅವ್ರದ್ದು.
ಅಲ್ಲಲ್ಲ, ಅವ್ರ ತೀರ್ಮಾನ ನಮಗೆ ಸಂಬಂಧ ಇಲ್ಲ, ಅವ್ರ ಮನೆತನದ ತೀರ್ಮಾನಕ್ಕೂ ನಾವು ಬದ್ಧರಲ್ಲ. ತೀರ್ಮಾನ ಅವ್ರು ಏನೋ ಮಾಡ್ಕೊಳ್ತಾರೆ, ಅವ್ರೇನಾದ್ರು ಮಾಡ್ಕೊಳ್ಳಿ. ನಾನು ಹೇಳ್ತಕ್ಕಂಥದ್ದು ಇವತ್ತು ಡಿಸ್ಪ್ಯೂಟ್ ಇಲ್ಲ ಅಂತಲ್ಲ, ಡಿಸ್ಪ್ಯೂಟೇ, ಅವ್ರಿಗೂ ನಮಗೂ ಡಿಸ್ಪ್ಯೂಟ್ ಇದೆ. ಈ ಡಿಸ್ಪ್ಯೂಟ್ ಇತ್ಯರ್ಥ ಆಗಬೇಕು. ಬಹುದಿನ 28 ವರ್ಷಗಳ ಕಾಲದಿಂದ ಆಗಿಲ್ಲ ಅನ್ನೋ ನಮ್ಮದು ಕೂಡ ಇದಿದೆ. ಅದು ನಾವು ಯಾರೇ ಆಗಲಿ ಸರ್ಕಾರ ಮಾಡಬೇಕಾಗಿತ್ತು, ಹಾಗಾಗಿಲ್ಲ. ನಾನು ಕೇಳ್ತಕ್ಕಂಥದ್ದು TDR ಕೊಡಬೇಕು ಅಂತೇಳಿ ಕೇಳ್ದವ್ರು ಯಾರು? BBMP ಅವರವರು ತಾವಾಗೇ ಒಪ್ಕೊಂಬಿಟ್ರು TDR ಕೊಡಬೇಕು ಅಂತ. ಅವರೇ ಒಪ್ಕೊಂಡ ಮೇಲೆ ನಮಗೆ ಇಷ್ಟು ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದಾದ ನಂತರ ಉದ್ಭವ ಆಗಿರ್ತಕ್ಕಂಥದ್ದು ಇದು 3,000 ಕೋಟಿ ವಿಷಯ ಬಂದಿರೋದು. ಅದು ಗೈಡೆನ್ಸ್ ವ್ಯಾಲ್ಯೂನೋ ಏನಾದರೂ ಇರಲಿ, ಬಂತು, ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಬಂದಿದೆ ಅಂತ ಇಟ್ಕೊಳ್ಳೋಣ. ಅದು ನೋಡಿದೆ ನಾನು, ಸದಾಶಿವನಗರ ಆ ಪ್ರಾಂತ್ಯದಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಎಷ್ಟಿದೆ ಅಂತಂದ್ರೆ 2,70,000 ಗೈಡೆನ್ಸ್ ವ್ಯಾಲ್ಯೂ ಇದೆ ಆ ಪ್ರಾಂತ್ಯದಲ್ಲಿರೋದ್ರಿಂದ. ನಮ್ಮ ಹರಿಪ್ರಸಾದ್ ಸಾಹೇಬ್ರು ಹೇಳಿದ್ರು, ಮುನ್ರೆಡ್ಡಿಪಾಳ್ಯದಲ್ಲಿ ಎಷ್ಟಿದೆ? ಹೌದು, ಅಲ್ಲಿನೂ ಬೇರೆ ಇಲ್ಲಿ ಬೇರೆ, ಇಲ್ಲಿರೋ ಜಾಗಕ್ಕೆ ಮಾತ್ರ ಗೈಡೆನ್ಸ್ ವ್ಯಾಲ್ಯೂ. ಅದೇನಾದ್ರೂ ಇರಲಿ, ನಾನು ಹೇಳೋದು ಯಾಕೆ ಕೊಡಬೇಕು ಅನ್ನೋದು ಪ್ರಶ್ನೆ ಅಲ್ಲ. ಈಗ TDR ಕೊಡಬೇಕು ಅಂತೇಳಿ ಕೋರ್ಟ್ ಹೇಳಿದ ಮೇಲೆ ನೀವೇನು ಅವ್ರಿಗೆ ಕೊಡ್ಬೇಕಂತೇನಿಲ್ಲ, ನೀವು ಕೋರ್ಟ್ನಲ್ಲಿ ಇಡ್ರಿ. ಓನರ್ಶಿಪ್ ಏನಾದ್ರೂ ತೀರ್ಮಾನ ಯಾರ ಪರವಾಗಿ ಆಗತ್ತೆ? ಸರ್ಕಾರದ್ದು ಅಂತಂದ್ರೆ ಮುಟ್ಗೋಲು ಹಾಕೊಳ್ಳಿ, ಇಲ್ಲ ಅಂತಂದ್ರೆ.